ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ ಮಿತ್ರ ಸಮಾಜ ಕುಮಾರ್. ಸ್ನೇಹಿತರೆ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೇನೆ. ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಡಾಕ್ಟರ್ ಎ.ಎಚ್. ಬಸವರಾಜುರವರ ನೇತೃತ್ವದಲ್ಲಿ ಇವತ್ತು ರಾಜ್ಯ ತಿಗಳರ ಮಹಾಸಭಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜದ ಹಿರಿಯರು, ಸಮಾಜದ ಹಿರಿಯ ಮುಖಂಡರಾದ ಪಿ.ಆರ್. ರಮೇಶ್ ಅವರು ಮತ್ತು ಮಾಜಿ ಶಾಸಕರಾದ ನೇಲ ನರೇಂದ್ರ ಬಾಬುರವರು ಮತ್ತು ಮಾಲೂರಿನ ವೆಂಕಟೇಶ್ ಅವರನ್ನು ಅವಿರೋಧವಾಗಿ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ರಾಜ್ಯ ತಿಗಳರ ಮಹಾಸಭಾದ ಆರಂಭ ಹೆಚ್ಚು ಕಡಿಮೆ 22-23 ವರ್ಷಗಳ ಹಳೆಯದೇ ಅಂತಲೇ ಹೇಳ್ಬೋದು. 2003ರಲ್ಲಿ ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ ರಾಜ್ಯ ತಿಗಳರ ಮಹಾಸಭಾವನ್ನು 2003ರಲ್ಲಿ ಮಾನ್ಯ ಯಡಿಯೂರಪ್ಪನವರಿಂದ ಉದ್ಘಾಟಿಸಿ, ಅಂದಿನಿಂದಲೂ ನಿರಂತರವಾಗಿ ಶೋಷಣೆಗೆ ಒಳಗಾಗುತ್ತಿರುವ ಈ ಸಮಾಜಕ್ಕೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬರಬೇಕಾದ ಸವಲತ್ತುಗಳನ್ನು ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಈ ಸಮಾಜದ ಮುಖಂಡರುಗಳು ಒಕ್ಕೊರಲಿನಿಂದ ಅದನ್ನು ಬೇಡಿಕೆಗಳನ್ನ ಕೇಳ್ತಾನೆ ಬರ್ತಾರೆ. ಆದರೆ ಇದುವರೆಗೂ ಯಾವುದೇ ರೀತಿಯಾದ ಸವಲತ್ತುಗಳಿಗೆ ಯಾವುದೇ ಸರ್ಕಾರಗಳು ಸ್ಪಂದಿಸಿಲ್ಲ ಅನ್ನೋದೊಂದು ವಿಷಾದನೀಯ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಜಿಲ್ಲೆಯ ಮುಖಂಡರುಗಳು ಭಾಗಿಯಾಗಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಎಂ.ವೆಂಕಟೇಶ್ ಮಾಲೂರ್ ಇವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಹಾಗೆ ಟಿ.ವೈ. ಯೋಗಾನಂದ ಕುಮಾರ್, ಹಿಂದುಳಿದ ವರ್ಗದ ಆಯೋಗದ ಮಾಜಿ ಸದಸ್ಯರು, ಕರ್ನಾಟಕ ರಾಜ್ಯ ಸರ್ಕಾರ ಇವರು, ಮತ್ತು ಗೌರವ ಅಧ್ಯಕ್ಷರಾಗಿ ನೇಲ ನರೇಂದ್ರ ಬಾಬು ಅವರನ್ನು ಎಲ್ಲರ ಅವಿರೋಧವಾಗಿ ಆಯ್ಕೆ ಮಾಡಿದರು. ನಂತರ ಇದರಲ್ಲಿ ಅನೇಕ ಹಿರಿಯ ಮುಖಂಡರುಗಳು ಭಾಗಿಯಾಗಿದ್ದರು. ಇದರಲ್ಲಿ ಅನಂತರಾಜು ವಕೀಲರು, ರಾಜಶೇಖರ್ ರಿಟೈರ್ಡ್ ಸರ್ಕಾರಿ ಅಧಿಕಾರಿಗಳು ಮತ್ತು ರಾಜ್ಯ ತಿಗಳರ ಮಹಾಸಭಾದ ಎಲ್ಲ ಅನೇಕ ಮುಖಂಡರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವಿರೋಧವಾಗಿ ಆಯ್ಕೆಯಾದಂಥ ವೆಂಕಟೇಶ್ ಮತ್ತು ಅವರ ಎಲ್ಲ ಸದಸ್ಯರುಗಳಿಗೂ ಎಚ್ ಬಸವರಾಜುರವರು ಅಭಿನಂದನೆಗಳನ್ನು ಸಲ್ಲಿಸಿದರು. ಎಲ್ಲರೂ ಈ ಒಂದು ಸಮಾಜದ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಹೇಳಿದ್ದಾರೆ, ಕೇಳೋಣ ಬನ್ನಿ.
ವೆಂಕಟೇಶ್ ಅವರಿಗೆ, ಬಸವರಾಜ್ ರಮೇಶ್ ಅವರು ಮತ್ತು ನಮ್ಮ ಎಲ್ಲ ಮುಖಂಡರು, ನಂಜು ಆಗ್ಲಿ, ಎಸ್ ಅಧ್ಯಕ್ಷರು, ಮನೀರವರಾಗ್ಲಿ, ಎಲ್ಲರೂ ನಾವು ಇವತ್ತು ಬಂದಿದ್ದೇವೆ. ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ, ಶಾಶ್ವತವರು ಎಲ್ಲರಿಗೂ ಆಗೋದಿಲ್ಲ. ಆಗ ನಾವ್ ಏನ್ ಕೆಲಸ ಮಾಡ್ತೇವೆ ಅದು ಶಾಶ್ವತ ಆಗುತ್ತೆ. ಈ ಕರ್ನಾಟಕದಲ್ಲಿ ಈ ಸಮಾಜ ಬಹಳಷ್ಟು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂದುವರಿಬೇಕಾಗಿದೆ. ಬಹಳ ದಿನಗಳಿಂದ ಹಿಂದುಳಿದವರಲ್ಲಿ ಅತಿ ಹಿಂದುಳಿದಾಗಿರ್ತಕ್ಕಂಥ ತಿಗಳ ಸಮಾಜ ಇವತ್ತು ಕ್ಯಾಟಗರಿ 1 ಸೇರ್ಬೇಕು ಅಂತ ಹೇಳಿ ರಮೇಶ್ ಆಗ್ಲಿ, ನಾನಾಗ್ಲಿ, ಬಸವರಾಜ್ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಮುಂದುವರೆದಂತ ಎಷ್ಟೋ ಸಮಾಜ ಕ್ಯಾಟಗರಿ 1 ಅಲ್ಲಿ ಇದೆ, ಆದ್ರೆ ಈ ಸಮಾಜ ಇಲ್ಲ. ಮತ್ತು ಆಡಳಿತಾರೂಢ ಪಕ್ಷಗಳು ಕೊಡ್ಬೇಕಾಗಿರ್ತಕ್ಕಂಥದ್ದು ಅಗ್ನಿವಂಶಕ್ಕೆ ಅಥವಾ ಅಗ್ನಿಕುಲಕ್ಕೆ ಅಥವಾ ನಮ್ಮ ಏನ್ ಸಣ್ಣ ಸಣ್ಣ ಪಂಗಡಗಳು ನಮ್ಮಲ್ಲಿವೆ ಎಲ್ಲವೂ ಬೇಕಾಗಿದೆ. ಮತ್ತು ಈ ಹೋರಾಟದಲ್ಲಿ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಿದೆ. ಇದುವರೆಗೂ ಯಾರೇನ್ ಸಾಧನೆ ಮಾಡಿದ್ದಾರೆ, ಕೊಡುಗೆ ಕೊಟ್ಟಿದ್ದಾರೆ, ಅವ್ರಿಗೆ ಕೃತಜ್ಞತೆ ಹೇಳ್ತೇವೆ. ಆದ್ರೆ ಮುಂದಿನ ಸಾಹಿತ್ಯವನ್ನು ನಾವು ವಹಿಸಿಕೊಂಡು ಹಿಂದೆ ಇದ್ದವರು ನಾವೆಲ್ಲ ಸೇರಿ ನಾವು ಕೆಲಸ ಮಾಡೋಣ. ತನ್ಮುಖ ನಾವು ಮುಂದಿನ ಹೊಸ ಕಾರಣ ಅಂತ ಹೇಳ್ತಾ ಮಾಧ್ಯಮದ ನಿಮಗೆ, ನಮ್ಮೆಲ್ಲ ಮುಖಂಡರಿಗೆ ಮತ್ತು ಕೃತಜ್ಞತೆ ಹೇಳಿ ನಾವೆಲ್ಲ ಜೊತೆಗಿದ್ದೇವೆ, ಚಿಂತೆ ಮಾಡೋದು ಬೇಡ. ನಾನಾಗ್ಲಿ, ಬಸವರಾಜ್ ಆಗ್ಲಿ, ರಮೇಶ್ ಆಗ್ಲಿ, ಇದು ಇಲ್ಲಿ ಬಂದಿದ್ದಂತ ಎಲ್ಲ ಮುಖಂಡರು ಉದ್ದೇಶ ಒಂದೇ, ನಾವು ಅನ್ನೋಕ್ಕಿಂತ ನಾವೆಲ್ಲ ಸೇರಿ ಹೋಗೋಣ ಅಂತ ಹೇಳಿ ಮಾತು.
ಸಮಸ್ತ ಕುಲ ಬಾಂಧವರೇ, ಈ ದಿವಸ ಏನೇ ನಮ್ಮ ಕೆಂಪೇಗೌಡರು ಕಟ್ಟಿದ ನಾಡಲ್ಲಿ ಕೆಂಪೇಗೌಡರ ಕೋಟೆಯನ್ನ ಇಡೀ ನಮ್ಮ ಜನಾಂಗದವ್ರು ಸೇರಿ ನನ್ನ ಹೆಗಲ ಮೇಲೆ ಇಟ್ಟಿದ್ದಾರೆ. ನಾನು ಅದನ್ನು ಬಾಹುಬಲಿ ತರ ಎತ್ಕೊಂಡು ಇಡೀ ರಾಜ್ಯ ಸುತ್ತಿ ಸಮಾಜ ಕಟ್ಟ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಂಗೆ ಇವತ್ತು ಮಾತು ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಬಾಹುಬಲಿ ತರನೇ ಓಡಾಡ್ತೀನಿ, ಹುಲಿ ತರನೇ ಓಡಾಡ್ತೀನಿ. ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಎದುರೋದಿಲ್ಲ. ಎದುರೋದು ಅನ್ನೋದು, ಭಯ ಅನ್ನೋದು ನನ್ನ ಬ್ಲಡ್ ಅಲ್ಲೇ ಇಲ್ಲ. ನಾನು ಯಾರಿಗೂ ಕೇರು ಮಾಡಲ್ಲ. ಅನ್ಯಾಯ ಬಂದ್ರೆ ನ್ಯಾಯಕ್ಕೆ ಹೋಗಿ ನಾನು ಪ್ರಾಣ ಬೇಕಾದ್ರೆ ಕೊಡ್ತೀನಿ. ಅನ್ಯಾಯಕ್ಕೂ ಯಾವುದಕ್ಕೂ ಎದುರೋ ಪ್ರಶ್ನೆನೇ ಇಲ್ಲ. ಎಲ್ಲ ನನ್ನ ತಿಗಳ ಸಮಾಜದ ಘನತೆ ಗೌರವವನ್ನ ಇಡೀ ರಾಜ್ಯದಲ್ಲಿ ಕಾಪಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ತಮ್ಗೆಲ್ರಿಗೂ ಈ ಮಾಧ್ಯಮದ ಮುಖಾಂತರ ಆಶ್ವಾಸನೆ ನೀಡ್ತಾ ಇದ್ದೀನಿ. ಇವತ್ತಿನ ದಿವಸ ಮಹಾಸಭಾ ಮತ್ತೆ ಹುಟ್ಟಿ ಬರ್ತಾ ಇದೆ. ದಯವಿಟ್ಟು ಎಲ್ಲಾ ನಮ್ಮ ತಿಗಳ ಜನಾಂಗದವರು ಏನೇ ತೊಂದರೆಗಳಿರ್ಲಿ, ಮಹಾಸಭಾ ಇದೆ, ನಿಮ್ ಹಿಂದೆ ಮುಂದೆ ಇದೆ. ನಿಮ್ಗೆ 24 ಗಂಟೆ ನಾವು ಸೇವೆ ಮಾಡಕ್ ಸಿದ್ಧ ಇದ್ದೀವಿ ಈಗ ಅಂತ ಹೇಳ್ಬಿಟ್ಟು ನಾನು ಮಾತನ್ನು ಮುಗಿಸ್ತೇನೆ. ಜೈ ದ್ರೌಪದಮ್ಮ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ತಿಗಳ ಕ್ಷತ್ರಿಯ ಮಹಾಸಭಾ, ತಿಗಳ ಕ್ಷತ್ರಿಯ ಸಮುದಾಯ, ಅಗ್ನಿವಂಶ ಕ್ಷತ್ರಿಯ ಅಥವಾ ಅಗ್ನಿಕುಲ ಕ್ಷತ್ರಿಯ ಅಥವಾ ವನ್ನಿಕುಲ ಕ್ಷತ್ರಿಯ ಅಥವಾ ಪಡಿಯಾಚಿ, ಶಂಭುಕುಲ, ವನ್ನಿಕುಲ, ಪಡಿಯಾಚಿ, ಹೀಗೆ ಸುಮಾರು ಉಪಪಂಗಡಗಳಿವೆ. ಬಹಳ ಹಿಂದಿನಿಂದ ನಮ್ಮ ಉದ್ದೇಶ, ನಮ್ಮ ಗುರಿ ಏನಂತ ಹೇಳಿದ್ರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಈ ಸಮಾಜ ಇವತ್ತು ಮೂಲವಾಹಿನಿಗೆ ಬರಬೇಕು, ಆ ದಿಕ್ಕಿನಲ್ಲಿ ಮಹಾಸಭಾ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದು. ಇವತ್ತು ನಮ್ಮ ಅಧ್ಯಕ್ಷರಾಗಿ ನಮ್ಮ ಈ ಒಂದು ನೇತೃತ್ವವನ್ನ ವೆಂಕಟೇಶ್ ಅವರಿಗೆ ಎಲ್ಲರೂ ಸೇರಿ ಜವಾಬ್ದಾರಿಯನ್ನ ಕೊಡ್ತೇವೆ. ಆರ್ ರಮೇಶ್ ಇದ್ದಾರೆ, ಬಸವರಾಜ್ ಇದ್ದಾರೆ, ಎಸ್ ಕೆ ಸಿದ್ದಯ್ಯನವರು ಅಧ್ಯಕ್ಷ ಇದ್ದಾರೆ, ವಡಿವೇಲ್ ಇದ್ದಾರೆ, ಪಲ್ಗುಣ ಮಣಿರವರು ಇದ್ದಾರೆ, ಮತ್ತು ನಮ್ಮ ಯೋಗೇಂದ್ರ, ನಮ್ಮ ಯೋಗಾನಂದ್ ಕುಮಾರ್ ಇದ್ದಾರೆ. ಎಲ್ಲ ನಮ್ಮ ಉದ್ದೇಶ ಇಷ್ಟೇ, ಎಕನಾಮಿಕಲಿ ಅಪ್ಲೈಟ್ ಮಾಡ್ಬೇಕು. ನಮ್ಮಲ್ಲಿ ಉದ್ಯೋಗದ ಕೊರತೆ ಇದೆ, ಲ್ಯಾಂಡ್ ಹೋಲ್ಡಿಂಗ್ಸ್ ಇಲ್ಲ. ಇಂಥದ್ರ ಮಧ್ಯೆ ಕೆಟಗರಿ ಒಂದ್ ಸೇರ್ಬೇಕು ಈ ಸಮಾಜ. ಇನ್ನು ಹಲವಾರು ಬೇಡಿಕೆಗಳಿವೆ. ಮತ್ತು ನಮ್ಮಲ್ಲಿ ರಾಜಕೀಯವಾಗಿ ಪ್ರಾತಿನಿಧ್ಯ ಇಲ್ಲ. ವಿಧಾನ ಪರಿಷತ್ ಆಗ್ಲಿ ಅದನ್ನ ಕೊಡ್ಬೇಕು, ರಾಜ್ಯಸಭೆ ಆಗ್ಲಿ ಅಥವಾ ಕೇಂದ್ರದ ಏನ್ ಹೇಳ್ತೇವೆ ಚೇರ್ಮನ್ಶಿಪ್ ಗಳಾಗ್ಲಿ, ರಾಜ್ಯದ ಚೇರ್ಮನ್ಶಿಪ್ ಗಳಾಗ್ಲಿ. ಇವತ್ತು ಈಗ ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ತಿಗಳರ ಸಮಾಜ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ರು. ಆದ್ರೆ ಅದು ಒಂದು ಹಂತಕ್ಕೆ ನಿಂತೋಗಿತ್ತು. ಇವತ್ತಿನ ಸಿದ್ದರಾಮಯ್ಯ ಸರ್ಕಾರ ಅವರು, ಆಮೇಲೆ ಡಿ.ಕೆ. ಶಿವಕುಮಾರ್ ಅವರೆಲ್ಲ ಅದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಅದಕ್ಕೆ ಹೆಚ್ಚು ಶಕ್ತಿಯನ್ನ ಕೊಟ್ಟು, ಹೆಚ್ಚು ಹಣವನ್ನ ಇಟ್ಟು ಈ ಸಮಾಜದ ಅಭಿವೃದ್ಧಿಗೆ ಆಗ್ಬೇಕು ಅಂತ ನಮ್ಮ ಗುರಿ ಇದೆ. ಮತ್ತೆ ಮುಂದಿನ ಬಹಳಷ್ಟು ಕಡೆ ಪ್ರಾತಿನಿಧ್ಯ ಬೇಕು, ಕೊಡೋದ್ರ ಬಗ್ಗೆ ನಮ್ಮ ಹಾಸ್ಪಿಟಲ್ ಇಂದ, ಲೇಡೀಸ್ ಹಾಸ್ಪಿಟಲ್ ಇಂದ, ವರ್ಕಿಂಗ್ ವುಮೆನ್ಸ್ ಹಾಸ್ಪಿಟಲ್ ಇಂದ, ಜಾಗಗಳಿಂದ, ಸಮುದಾಯ ಭವನಗಳೆಲ್ಲ ನೆಲೆಗೊಟ್ಟಿವೆ. ಇವೆಲ್ಲದಕ್ಕೂ ಹೋರಾಟ ಮಾಡಬೇಕಾದ್ರೆ ನಾವೆಲ್ಲ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಹೇಳ್ತಾರಲ್ಲ, if we are united we can win, if we are divided we will lose ಅಂತ ಏನ್ ಮಾತಿದ್ವಿ, ಹಾಗೆ ನಮ್ಮ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳಿ ಅಗ್ನಿಕುಲ, ವನ್ನಿಕುಲ ಎಲ್ಲ ಅಗ್ನಿ ಬೆಂಕಿ ಇದೆ, ವನ್ನಿ ಬೆಂಕಿ ಇದೆ. ನಾವೆಲ್ಲ ಸಾಮೂಹಿಕವಾಗಿ ಏನು ಧ್ವನಿ ಇಲ್ಲದ ಜನರಿಗೆ ಧ್ವನಿ.
ಠರಾವು ಮುಖಾಂತರ ನಾವು ಮರುಸ್ಥಾನ ತರೋದಕ್ಕೆ ಮಾಡಿರ್ತಕ್ಕಂಥದ್ದು ಮತ್ತು ಈ ಒಂದು ಅಡಾಕ್ ಕಮಿಟಿ ಏನಾಗಿದೆ ಅಥವಾ ರಚನೆ ಆಗಿದೆ, ಈ ಅಡಾಕ್ ಕಮಿಟಿಯ ಪೂರ್ಣ ಪ್ರಮಾಣದ ಪ್ರಧಾನ ಕಾರ್ಯದರ್ಶಿಯಾಗಿ ಯೋಗಾನಂದ್ ಅವರನ್ನ ಇವತ್ತು ನಾವು ಆಯ್ಕೆ ಮಾಡಿದ್ವಿ.
ರೀ ಸರ್, ಹಿಂದೆ ಇರಿ.
ಸರ್ ಸರ್ ಸೈಡ್ ಇದೆ ನೋಡಿ ಸರ್. ರಮೇಶ್ ಸರ್, ರಮೇಶ್ ಸರ್, ಸ್ವಲ್ಪ ಹಾಗೆ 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 ನಿಂತ್ಕೊಳ್ಳಿ. ನಿಂತ್ಕೊಳ್ಳಿ. ಸೈಡ್ ನೋಡಿ. ಹಾಗೆ ಹಾಗೆ.
Okay sir.
ತಿಗಳ ಕ್ಷತ್ರಿಯ ಮಹಾಸಭಾ ಅಂತ 11 ವರ್ಷದ ಹಿಂದೆ ರಚನೆ ಆಗಿತ್ತು. ಅಧ್ಯಕ್ಷರಾಗಿದ್ದಂತ ಸುಬ್ಬಣ್ಣ ಅವರು ಇದುವರೆಗೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಇವತ್ತು ಇಲ್ಲಿ ನಮ್ಮ ಜನಾಂಗದ ಮುಖ್ಯಸ್ಥರು ಸೇರಿ ಈ ಪುನರಚನೆ ಮಾಡ್ತಕ್ಕಂಥ ಇದಕ್ಕೆ ವೇಗ ಕೊಡಬೇಕು, ಚೆನ್ನಾಗಿ ಇನ್ನೂ ಕೆಲಸ ಮಾಡುವಂತ ರೀತಿಯಲ್ಲಿ ಇದಾಗ್ಬೇಕು ಅಂತ ಹೇಳಿ ಇದಕ್ಕಿಂತ ಹಿಂದೆ ಒಕ್ಕೂಟ ಇತ್ತು, ತಿಗಳರ ಒಕ್ಕೂಟ. ಒಕ್ಕೂಟ ಮತ್ತು ಈ ಮಹಾಸಭಾ ಮಾಡಿರ್ತಕ್ಕಂಥ ಉದ್ದೇಶ ಹಲವಾರು ಉಪಜಾತಿಗಳು ಎಲ್ಲ ಒಟ್ಟಿಗೆ ಇದ್ದು ನಮ್ಮ ಹಕ್ಕುಗಳನ್ನು ನಾವು ಪ್ರತಿಪಾದಿಸಬೇಕು ಅಂತ ಹೇಳಿ, ಮತ್ತು ಸರ್ಕಾರ ಯಾವುದೇ ಬಂದ್ರು ಆ ಸರ್ಕಾರದ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊಂದಿಕೊಂಡು ಈ ಜನಾಂಗದ ಏಳಿಗೆ ಶೈಕ್ಷಣಿಕ ಇರ್ಬೋದು, ಸಾಮಾಜಿಕ ಇರ್ಬೋದು ಮತ್ತು ಆರ್ಥಿಕ ಇರ್ಬೋದು ಮತ್ತು ಅಪರಾಧ ಇವಕ್ಕೆಲ್ಲ ಒತ್ತು ಕೊಡುವಂತ ರೀತಿಯಲ್ಲಿ ಕೆಲಸ ನಿರ್ವಹಿಸಬೇಕು ಅಂತ ಹೇಳಿ ಹಿಂದೆ ನಾವು ಈ ಮಹಾಸಭಾ ಆದ್ಮೇಲೆ ಸಾಕಷ್ಟು ಕೆಲಸ ಆಗಿದೆ. ಆದ್ರೆ ಒಂದು ನೀರು, ಹೊಸ ನೀರು ಬದಲಾಗಬೇಕು, ಹಳೆ ನೀರಲ್ಲಿ ಎಲ್ಲ ಆಗುದಿಲ್ಲ. ಹಾಗಾಗಿ ಇವತ್ತು ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಮುಂದೆ ಇದನ್ನ ಕಾನೂನಾತ್ಮಕವಾಗಿ ಎಲ್ಲವನ್ನು ಸರಿಪಡಿಸ್ತಕ್ಕಂಥ ರೀತಿ ನಮ್ಮ ಎಲ್ಲ ನಾಯಕರುಗಳು ಕೂಡಿ ಕ್ರಮ ತಗೊಳ್ತಾರೆ.
ಮತ್ತೆ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಮೇಜರ್ ಆಗಿ ಎಲ್ಲಾ ರಂಗದಲ್ಲಿ ವಿದ್ಯಾವಂತರು, ಎಜುಕೇಟೆಡ್
ಗ್ಯಾಸ್ಟ್ರಿಕ್
ಅಂದ್ರೆ ಸಮಾಜವನ್ನ ಎಲ್ಲ ರಂಗದಲ್ಲೂ ನಾವು ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸರ್ವಾಂಗೀಣವಾಗಿ ಸಮಾಜವನ್ನ ಮೇಲೆ ಕೆಲಸ ಏನ್ ಇವತ್ತು ನಮ್ಮ ಹಿರಿಯವರೆಲ್ಲ ನಮ್ಮ ಮೇಲೆ ಕೊಟ್ಟಿದ್ದನ್ನು ಖಂಡಿತ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಏನ್ ಇವತ್ತು ನಮ್ಮ ಈ ಒಂದು ಸಂಘ ಏನಿದೆ, ನಮ್ಮ ಅಖಿಲ ಕರ್ನಾಟಕ ತಿಗಳ ಮಹಾಸಭಾ ಅಂತ ಹೇಳಿ ಶ್ರೀ ಮಹಾಸಭಾ ಖಂಡಿತ ಅವರ ನಂಬಿಕೆಗೆ ನಾವು ಚ್ಯುತಿ ಬರದಂತೆ ನಡ್ಕೊಂತೀವಿ. ಖಂಡಿತ ಈ ಒಂದು ಸಂಘವನ್ನು ಸಶಕ್ತರಾಗಿ ಮಾಡ್ತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕಾರ್ತಿಕ ಸೋಮವಾರ ಮೊದಲನೇ ವಾರ ಶಿವ ಪಾರ್ವತಿ ಅಂತ ಹೇಳಿದ್ರೆ ದ್ರೌಪದಿ ಅಗ್ನಿಬನಿರಾಯ ಆ ಒಂದು ವನ್ನಿಕುಲ ಶಂಭುಕುಲ ಎಲ್ಲ ಒಟ್ಟಿಗೆ ಸೇರಿ ನಾವು 2003ರಲ್ಲಿ
ಅಖಿಲ ಕರ್ನಾಟಕ ತಿಗಳರ ಶಕ್ತಿ ಮಹಾಸಭಾ ಅಂತ ಹೇಳಿ ಮಾಡಿ ಒಂದು ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನು ಮಾಡಿ ಸರ್ಕಾರಕ್ಕೆ ಮತ್ತೆ ರಾಜಕೀಯವಾಗಿ ಸಮಾಜದ ಬಗ್ಗೆ ಒಂದು ಅರಿವು ಮೂಡಿಸುವಂತ ಮತ್ತೆ ಕೆಲಸವನ್ನ ಆಗಿದ್ ಬಿಟ್ರೆ ಸುಮಾರು ಒಂದು 11-12 ವರ್ಷದಿಂದ ಮಹಾಸಭಾ ಸ್ವಲ್ಪ ನಿಷ್ಕ್ರಿಯ ಆಗಿದ್ರಿಂದ ಈ ಒಂದು ಹೊಸ, ಈಗಾಗಲೇ ಪಿ.ಆರ್. ರಮೇಶ್ ಅವರು ಹೇಳ್ದಂಗೆ ಹೊಸ ನೀರು ಬರಬೇಕು ಅನ್ನಂತೇಳಿ ಉತ್ಸಾಹದಲ್ಲಿ ಎಲ್ಲ ಮುಖಂಡರು, ನರೇಂದ್ರ ಬಾಬು ಇರ್ಬೋದು, ಪಿ.ಆರ್. ರಮೇಶ್ ಇರ್ಬೋದು, ಎಲ್.ಎ. ಮಂಜುನಾಥ್ ಇರ್ಬೋದು, ತಿಳ್ಕೆರೆ ನಾರಾಯಣ ಸ್ವಾಮಿ ಇರ್ಬೋದು, ರೇವಣ್ ಸಿದ್ದಯ್ಯ ಇರ್ಬೋದು, ಎಸ್.ಕೆ. ಸಿದ್ದಯ್ಯನವರು ಇರ್ಬೋದು, ಕೆಂಪಯ್ಯನವರು ಇರ್ಬೋದು, ನಮ್ಮ ಇವತ್ತಿನ ಅಧ್ಯಕ್ಷತೆಯಲ್ಲಿ ವಹಿಸುವಂತ ಎಂ.ಬಿ. ಕೃಷ್ಣಯ್ಯನವರು ಇರ್ಬೋದು, ಎಲ್ಲ ಅನೇಕ ಎಲ್ಲ ತಾಲೂಕಿನ ಮುಖಂಡರು, ಕುಮಾರ್ ಇರ್ಬೋದು, ಎಲ್ಲರೂ ಸೇರಿ ಒಂದು ಇವತ್ತೊಂದು ನಿರ್ಧಾರವನ್ನು ತೆಗೆದುಕೊಂಡು ನಮ್ಮ ಸಾಮಾನ್ಯವಾಗಿ ಒಂದು ಕೋಲಾರ ಜಿಲ್ಲೆಯ ಸಮಾಜದ ಅಧ್ಯಕ್ಷನಾಗಿ ಮುಳಬಾಗಿಲು ಕೋಲಾರ ಮಧ್ಯಭಾಗದಲ್ಲಿ ಚಾಲೆಂಜ್, ನನ್ನ ಅವಧಿಯಲ್ಲಿ ಏನಾದ್ರು ಒಂದು ಮಾಡ್ಬೇಕು ಅಂತ ಹೇಳಿ 13 ಎಕರೆ 14 ಎಕರೆ ಇಂಜಿನಿಯರಿಂಗ್ ಕಾಲೇಜ್ ಮಾಡುವಂತ ಆಸಕ್ತಿ ಸಮಾಜಕ್ಕೆ ಇದೆಯಲ್ಲ, ಅಂತವ್ರನ್ನ ಯಾಕೆ ಇಡೀ ರಾಜ್ಯದಲ್ಲಿ ಒಂದು ಶಕ್ತಿ ತುಂಬಿ ರಾಜ್ಯದ ಜನತೆಗೆ ಒಂದು ಮಾದರಿ ಆಗ್ಲಿ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಸಮಾಜಕ್ಕೆ ಸಮಾಜಮುಖಿಯ ಕೆಲಸ ಮಾಡ್ಲಿ ಅಂತ ಹೇಳಿ ವೆಂಕಟೇಶ್ ಅವ್ರನ್ನ ಮತ್ತೆ ತುಮಕೂರಿನ ನಮ್ಮ ಮುಖಂಡರು ಮತ್ತೆ ಹಿಂದುಳಿದ ಆಯೋಗದ ನಿಗಮದ ಸದಸ್ಯರಾಗಿ ಕೆಲಸ ಮಾಡಿ ಅನುಭವ ಇರ್ತಕ್ಕಂಥದ್ದು ಅವ್ರನ್ನ ಜನರಲ್ ಸೆಕ್ರೆಟರಿ ಆಗಿ, ಗೌರವ ಅಧ್ಯಕ್ಷರಾಗಿ ನರೇಂದ್ರ ಬಾಬು ಅವ್ರನ್ನ, ಈ ತರ ಎಲ್ಲ ನಾವು ಒಡವೆಲ್ ಅವ್ರನ್ನ, ಈ ತರ ಎಲ್ಲರೂ ಇವತ್ತು ಒಂದಷ್ಟು ಜನ ಒಂದು ಮುಂದೊಂದು ವಿಷಯ ಸಂಪೂರ್ಣ ರಾಜ್ಯ ಮಟ್ಟದಲ್ಲಿ ಕಮಿಟಿಯನ್ನ ಅಸ್ತಿತ್ವ ತಂದು ಇಡೀ ಜಿಲ್ಲೆಯಲ್ಲಿ ಜಿಲ್ಲೆವಾರು ತಾಲೂಕುವಾರು ಎಲ್ಲ ಒಂದು ಪೂರ್ಣ ಪ್ರಮಾಣದ ಕಮಿಟಿ ಮಾಡಿ ಇವರಿಬ್ಬರ ಹೆಗಲು ಕೊಟ್ಟು ನಾವೆಲ್ಲ, ನಾನಾಗ್ಲಿ, ಬಿ.ಆರ್. ರಮೇಶ್ ಆಗ್ಲಿ, ನರೇಂದ್ರ ಬಾಬು ಅವರಾಗ್ಲಿ, ಎಲ್ ಮಂಜುನಾಥ್ ಅವರಾಗ್ಲಿ, ನಮ್ಮ ಸಮಾಜದ ಮುಖಂಡರು ದೊಡ್ಡಬಳ್ಳಾಪುರದಿಂದ, ರಾಮನಗರದಿಂದ, ಮಾಗಡಿಯಿಂದ, ಹುಬ್ಳಿಯಿಂದ, ತುಮಕೂರಿಂದ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಈ ತರ ಎಲ್ಲ ಅನೇಕ ತಾಲೂಕುಗಳಿಂದ ಬಂದಿದ್ದಾರೆ. ಅವರಿಗೆ ನಾನು ವಿನಂತಿ ಮಾಡೋದಿಷ್ಟೇ, ಈ ಸಮಾಜದ ಬಗ್ಗೆ ವಿಶ್ವಾಸ ಇದೆ, ಈ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ನಿಮ್ಮ ಬೆಂಬಲ ಇದೆ. ಇವರ ಸಾರಥಿ ಯಾವತ್ತೂ ಸದಾ ಬೆನ್ನೆಲುಬಾಗಿರಿ. ಸಮಾಜದ ಮುಖ್ಯವಾಗಿ ಈ ಒಂದು ಸಂಘ ವೇದಿಕೆ ಕೆಲಸ ಮಾಡಲಿ ಅಂತ ಹೇಳಿ ಗಂಟೆ ಕಡೆಯ ನಮ್ಮ ಸಮಾಜಕ್ಕೆ ಸರ್ಕಾರ ಯಾವುದೇ ಇರಲಿ ಸಮಾಜದಿಂದ ಚಾಟಿ ಬೀಸುವಂತ ಕೆಲಸ ಆಗಲಿ, ಚಾಟಿ ಬೀಸಿ ಆ ಸಮಾಜದಲ್ಲಿ ಇರ್ತಕ್ಕಂಥ ಯಾವುದೇ ಸರ್ಕಾರ ಇರಲಿ ಅಲ್ಲಿನ ಕಾರ್ಯಕರ್ತರಿಗೆ ಅನುಕೂಲ ಆಗಬೇಕು, ಸರ್ಕಾರದ ನಿಗಮಗಳಲ್ಲಿ ಅವಕಾಶ ಸಿಗ್ಬೇಕು, ಸರ್ಕಾರದ ಹುದ್ದೆಯಲ್ಲಿ ಸಿಗ್ಬೇಕು, ಅನುದಾನ ಸಿಗ್ಬೇಕು. ನಮ್ಮ ಸಮುದಾಯ ಭವನಗಳು ಅರ್ಧ ಬರ್ಧ ಎಲ್ಲ ನಿಂತಿವೆ. ತರ ನಾನಾ ತರ ಅಭಿವೃದ್ಧಿಗೆ ಒಂದು ಈ ಒಂದು ವೇದಿಕೆ ಮಹಾಸಭಾ ಯಶಸ್ವಿ ಆಗ್ಲಿ ಅಂತ ಹೇಳಿ ನಾನು ಇವರಿಗೆ ಶುಭವನ್ನು ಹಾರೈಸ್ತೇನೆ. ಸುಬ್ಬಣ್ಣವ್ರನ್ನ ACP ಆಗಿ ನಿವೃತ್ತಿ ಆದ್ಮೇಲೆ ಅವರು ಸಮಾಜದ ಮುಖಿ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸ ಇತ್ತು. ನಾನು ಅವತ್ತು ನಾನೇ ಅವ್ರನ್ನ ಮಹಾಸಭಾದ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ವಿ. ಇವತ್ತು ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸಾಕಷ್ಟು ಕೆಲಸ ಮಾಡಿದ್ರು, ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡೋದಕ್ಕೆ ಯಾಕಾಗ್ಲಿಲ್ಲ ಅಂತ ನಾನು ಹೇಳಕ್ ಹೋಗಲ್ಲ. ಆಗ್ಬೇಕಾಗಿತ್ತು ಅಂತ ನನ್ನ ಆಸೆ. ಸಮಾಜ ಬಯಸ್ತಾ ಇತ್ತು, ಸಮಾಜ ಪೂರ್ಣವಾಗಿ ಆ ಕೆಲಸ ಆಗ್ಲಿಲ್ಲ ಅಂತ ಇಡೀ ಸಮಾಜ ಎಲ್ಲ ಒಂದ್ ಕಡೆ ಚರ್ಚೆ ಇತ್ತು. ಆ ಚರ್ಚೆಗೆ ಇವತ್ತು ಹಿತಶ್ರೀ ಸುಬ್ಬಣ್ಣವರ ಸಹಕಾರವನ್ನ ಸಮಾಜದಲ್ಲಿ ನಿರಂತರವಾಗಿ ನಾವೆಲ್ಲ ಸಮಾಜ ಕೆಲಸ ಮಾಡೋಣ. ಸುಬ್ಬಣ್ಣ ಅವರಿಗೆ ಧನ್ಯವಾದ ಹೇಳ್ತೀನಿ.